ವಿಂಧ್ಯಾಟವಿಯಲಿ ಇದ್ದಳು ಶಬರಿ ರಾಮನ ಕನಸೇ ಮರವಾಗಿ. ಮರದಲ್ಲರಳಿದ್ದವು ಹೂಗಳು ರಾಮನಾಮವೇ ಜೇನಾಗಿ. ಸುತ್ತಮುತ್ತಲನು ನೋಡುತ್ತಿದ್ದಳು ಬಂದನೆ ಬರುವನೆ ಶ್ರೀರಾಮ. ಕಾಣದೆ ರಾಮಗೆ ನಿಟ್ಟಿಸಿರಿಡುವಳು ಅಯ್ಯೋ ಬರಡಾಯಿತು ಜನುಮ. ಮರಗಿಡಗಳ ಎಲೆ ಅಲುಗಾಡಲು ಅವು ರಾಮನ ನೋಡಿರಬಹುದೆಂದು ಕಾಮನ ಬಿಲ್ಲನು ನೋಡಿ ಕುಣಿಯುವ ಮಗು ಮನಸ್ಸಿನ ಒಳ ತೋರುವಳು. ಮೃಗ ಪಕ್ಷಿಗಳು ಸುಳಿದಾಡಿದರ ಕಡೆ ರಾಮನೇ ಬಂದಿರಬಹುದೆಂದು ನನ್ನೊಡೆಯನೆ ಬಂದೆಯ ಎನ್ನುವಳು ಸೊಂಟದ ನೋವಿದ್ದರು ಎದ್ದು. ಆ ಬೆಳಗಲಿ ಕನಸಲಿ ಅವಳಿಗೆ ಶ್ರೀರಾಮನು ಲಕ್ಷ್ಮಣ ಸಹಿತ ಬರುವುದು ಕಂಡಂತಾಯಿತು. ತಕ್ಷಣ ಎದ್ದಳು ರಾಮನ ಜಪಿಸುತ್ತ. ನಿತ್ಯ ವಿಧಿಗಳ ತೀರಿಸಿ ಕೊಯ್ದಳು ಅನೇಕ ಮರಗಿಡಗಳ ಹಣ್ಣು. ಆರಿಸಿಕೊಡಬೇಕೆನ್ನುತ್ತ ಮುದ ತಳೆದಳು ಕನ್ನನು ಹಣ್ಣಾಗಿಸಿ ನಿಂತು. ರಾಮ ಬಂದನು ಶಬರಿಯ ಮನೆಗೆ ಮೊಗ್ಗು ಅರಳಿ ಹೂ ಬಿರಿದಂತೆ. ಅಪ್ಪಿ ಹಿಡಿದನು ಶಬರಿಯ ತಾನು ಕೌಸಲ್ಯೆಯ ಬಳಿಯಲಿ ಇರುವಂತೆ. ಶಬರಿ ಪೋಸಿದಳು ರಾಮನ ಮೈಮನ ಸುಗುಳನು ಪ್ರೀತಿಯ ಕೈಯಿಂದ. ಕಣ್ಣುಗಳಾದು ಬೆಳಗಿನ ಮಂಜು ಗರಿಕೆಯ ಮೇಲಿಂದಿಳಿವಂತ. ಎತ್ತಿ ತಂದಳು ಹಣ್ಣಿನ ಬುಟ್ಟಿಯ ಆರಿಸಿಕೊಡಲಿಕೆ ಹಣ್ಣುಗಳು. ಕಚ್ಚಿ ನೋಡಿ ಸವಿ ಇರುವುದನೆತ್ತಿ ಕೊಟ್ಟಳು ತಿನ್ನು ನೀನೆನ್ನುತ್ತ. ರಾಮನು ಕೌಸಲ್ಯೆಯ ಕೈ ತುತ್ತು ನೆನಪಿಸಿ ತಿಂದನು ಮೈಮರೆತು. ಹೇಳಿದ ಶಬರಿಗೆ ತುಂಬಿದ ಹೊಟ್ಟೆ ತಿನ್ನಲೇ ಇಲ್ಲ ಇಂಥದ್ದು. ಶಬರಿಯ ಕಣ್ಣಿನ ಹೊರಪರೆ ಹರಿದು ಶ್ರೀರಾಮನು ಕಂಡನು ಹರಿಯಾಗಿ. ಒಳಗನ್ನಲ್ಲಿ ಸಾರ್ಥಕ್ಯದ ಸವಿ ಹುಟ್ಟಿ ಹೊರಗನ್ನಲ್ಲಿ ಹರಿಯಿತು ನದಿಯಾಗಿ.
ವಿಂಧ್ಯಾಟವಿಯಲಿ ಇದ್ದಳು ಶಬರಿ, ರಾಮನ ಕನಸೇ ಮರವಾಗಿ. ಮರದಲ್ಲರಳಿದ್ದವು ಹೂಗಳು, ರಾಮನಾಮವೇ ಜೇನಾಗಿ.